ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪ್ರಣವ.
ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಎಂ ಕೆ ನಾಯ್ಕ್ ಕಡಕೇರಿ ಇವರು ಸಹ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀ ವಸಂತ್ ನಾಯ್ಕ್ ಮನ್ಮನೆ, ಸಾಮಾಜಿಕ.
ಇದ್ದೇವೆ. ಪ್ರಾರ್ಥನೆ ಎಂಬುದು ಮನದ ಮಜ್ಜನ, ಇದು ಮಾಡುವುದು ಮನುದನ ಮನುಜನ ಸಜ್ಜನ. ಅಂತೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮೂಲಕ ಶುಭ ಕೋರಲು
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ವಂದನೆ. ಕರುಣೆಯಿಂದ ಸಹನೆಯಿಂದ ಕರುಣೆಯಿಂದ ಸಹನೆಯಿಂದ ಸಲಹುತ್ತೀರಿ.
ಶಿಕ್ಷಕರ ವೇದಿಕೆ ಸಿದ್ದಾಪುರ ಇವರ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶಿಕ್ಷಕರ ವೇದಿಕೆ ಸಿದ್ದಾಪುರ ಇದು ಕಳೆದ ನಾಲ್ಕೈದು ವರ್ಷಗಳಿಂದ ವಿನೂತನವಾದಂಥ ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಒಂದು ಸಂಘಟನೆಯಾಗಿದೆ. ಈ ಒಂದು ಸಂಘಟನೆಯಿಂದ ನಾವು ಸಮಾಜಮುಖಿಯಾದ ಕೆಲವೊಂದು ಆ, ಚಟುವಟಿಕೆಗಳನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ನಾವು ಈಗಾಗಲೇ ಆ, ನಮ್ಮ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಇರ್ಬೋದು, ಆ, ನಿವೃತ್ತಿಯಾದಂಥ ಶಿಕ್ಷಕರಿಗೆ ಸ್ವಾಗತ ಮಾಡೋದಿರ್ಬೋದು, ಹಾಗೆ ಸಿದ್ದಾಪುರ ತಾಲೂಕಿನ ಬೂದೂರಲ್ಲಿರ್ತಕ್ಕಂಥ ಅನಾಥಾಶ್ರಮಕ್ಕೆ ವಸ್ತು ಮತ್ತು ಶಿಕ್ಷಕರ ವೇದಿಕೆಯ ಪದಾಧಿಕಾರಿಗಳೇ ಸ್ವತಃ ಗುರುತಿಸಿ ಅವರನ್ನ ಸಿದ್ದಾಪುರ ರತ್ನ ಪ್ರಶಸ್ತಿ ನೀಡಿ ಗೌರವಿಸುವಂತಹ ಒಂದು ಸಮಾರಂಭವನ್ನ ಆಯೋಜಿಸಿದ್ದೇವೆ. ಇದರ ಜೊತೆಗೇನೆ ಶ್ರೀ ಎಂ ಎಸ್ ಡಿಸೋಜ ನಿವೃತ್ತ ಶಿಕ್ಷಕರು ದಿವಂಗತರವರು, ಸೊ ಇವರ ಸ್ಮರಣಾರ್ಥ ಕೂಡ ಅವರ ಮಗಳಾದಂತಹ ಶ್ರೀಮತಿ ರೀಟಾ ಡಿಸೋಜ ಇವರು ಕೂಡ ಆ ಗೌರವ ಸನ್ಮಾನವನ್ನು ಕೂಡ ಇಟ್ಕೊಂಡಿರ್ತಾರೆ. ಅದು.
ಜಗತ್ತನ್ನೇ ಬೆಳಗುತ್ತೇನೆ ಬೆಳಗುವುದರ ಮುಖೇನ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಶ್ರೀ ಭೀಮಣ್ಣ ಟಿ ನಾಯಕ್, ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ.
शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
असतो मा सद्गमय,
दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं सन्ध्यादीप नमोऽस्तु।
तमसो मा ज्योतिर्गमय, मृत्योर्मामृतं गमय।
ज्योतिषां प्रभुरव्ययः,
ॐ शान्ति शान्ति।
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ.
ಇವರು ತಮ್ಮ ತಂದೆ ದಿವಂಗತ ಎಂಎಸ್ ಡಿಸೋಜಾ ಸ್ಮರಣಾರ್ಥ ಪ್ರಶಸ್ತಿಯನ್ನು ಕಳೆದ ಐದು ವರ್ಷಗಳಿಂದ ಕ್ರಿಯಾಶೀಲ ಹಾಗೂ ಸಾಮಾಜಿಕ ಕಳಕಳಿ ಹೊಂದಿದ ಗುರುಮಾತೆಯರನ್ನ ಗುರುತಿಸಿ ಗೌರವಿಸುತ್ತಿದ್ದಾರೆ. ಅಂತೆಯೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಿಂದ ಏಕಪಾಲಕ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ತಮ್ಮ ಒಂದು ಸಾವಿರ ರು ಮೊತ್ತದ ಕಲಿಕಾ ಕಿಟ್ ನೀಡುವ ಮೂಲಕ ತಮ್ಮ ಶಾಲೆಯಲ್ಲಿಯೂ ತಮ್ಮ ಸ್ವಂತ ದುಡಿಮೆಯ ಕೆಲ ಭಾಗವನ್ನು ಬಡ ಮಕ್ಕಳ ಸೇವೆಗೆ ಮೀಸಲಿಟ್ಟಿರುವುದು, ಒಂದನೇ ತರಗತಿಗೆ ದಾಖಲಾದ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ರೀಟಾ ಬಾಂಡ್ ಯೋಜನೆ ಜಾರಿ ತಂದಿರುವುದು, ವಿದ್ಯಾರ್ಥಿಗಳಿಗೂ ತಂದೆ ಹೆಸರಿನ ಪ್ರಶಸ್ತಿ, ಅನಾಥ ಅಂಧರ ಶಾಲೆಗಳಿಗೂ ಕೈಲಾದ ಸೇವೆ, ಪ್ರತಿಭಾ ಕಾರಂಜಿ ಕ್ರೀಡೋತ್ಸವಗಳಲ್ಲಿ ಶೀಲ್ಡ್ಗಳನ್ನು ಹಾಗೂ ವಿದ್ಯಾರ್ಥಿಗಳಿಗೆ ಅಗತ್ಯ ಕ್ರೀಡಾ ಸಾಧನಗಳನ್ನು ನೀಡುವುದರ ಮೂಲಕ ಹೀಗೆ ಅನೇಕ ಉನ್ನತ ವಿಚಾರಗಳು.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಇಂದಿನ ಕಾರ್ಯಕ್ರಮದ ಉದ್ಘಾಟಕರು ಕೂಡ ಹೌದು, ಮಾನ್ಯ ಭೀಮಣ್ಣ ನಾಯ್ಕ ಸರ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶಿಕ್ಷಕರ ವೇದಿಕೆಯ ಎಂ ಕೆ ನಾಯ್ಕರವರೇ ಆಗಿದ್ದೇನೆ. ಶಿಕ್ಷಕರ ವೇದಿಕೆ ವತಿಯಿಂದ ನಮ್ಮ ತಾಲೂಕಿನ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ, ಕೆಲವು ಜನ ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿರುವಂತಹ ಎಲ್ಲ ಶಿಕ್ಷಕ ಬಂಧುಗಳನ್ನು ಗುರುತಿಸುವಂತಹ, ಸನ್ಮಾನಿಸುವಂತಹ ಒಂದು ಸುಂದರವಾದಂತಹ ಸಮಾರಂಭ.
ಶಿಕ್ಷಣ ಅನ್ನುವಂತಹದ್ದು ನಿಂತ ನೀರಲ್ಲ, ಇದು ಸದಾ ಹರಿಯುವಂತ ನೀರು, ಹರಿಯುವಂತ ಆಗಬೇಕಾಗುತ್ತೆ. ಶಿಕ್ಷಣಕ್ಕಾಗಿ ಸರ್ಕಾರ ಏನ್ ಮಾಡ್ತಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದರು. ರಾಜ್ಯ ಬಜೆಟಿನ ಸುಮಾರು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇವತ್ತು ಶಿಕ್ಷಣಕ್ಕಾಗಿ ರಾಜ್ಯ ಸರ್ಕಾರ ಇವತ್ತು ವ್ಯಯವನ್ನ ಮಾಡ್ತಾ ಇರುವಂತಹದ್ದು. ಅಷ್ಟೊಂದು ದೊಡ್ಡ ಮಟ್ಟದ ಬಜೆಟ್ ಅಲ್ಲಿ ಶಿಕ್ಷಣಕ್ಕಾಗಿ ಇಡುವ ಮುಖಾಂತರ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ಅವರು, ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ಶಿಕ್ಷಣಕ್ಕಾಗಿ ಸಾಕಷ್ಟು ಬದಲಾವಣೆಯನ್ನ ತರೋದ್ರ ಮುಖಾಂತರ ಶಿಕ್ಷಣವನ್ನ ನಾವು ಪ್ರತಿಯೊಬ್ಬ ಮಕ್ಕಳಿಗೆ ಕೊಟ್ಟಾಗ, ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ಮುಂದೆ ನಾಡಿನ ಸತ್ಪ್ರಜೆಯಾಗಿ ಈ ನಾಡಿನ ಪೂರ್ವಜರು ಕಂಡಂತ ಕನಸು ನೆನಸಾಗಬೇಕಾದ್ರೆ ಇಂದಿನ ಮಕ್ಕಳಿಗೆ, ನಮ್ಮ ಮಕ್ಕಳಾಗ್ಲಿ ಯಾರದೇ ಮಕ್ಕಳಿಗಾಗ್ಲಿ, ಅವ್ರು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಾಗ ಮುಂದೆ ನಮ್ಮ ಹಳ್ಳಿಯಿಂದ ಹಿಡಿದು ನಮ್ಮ ಭಾರತ ದೇಶ ಅದ್ಭುತದ ಜಗ ತಮ್ಮ ಕೆಲಸ, ತಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಆ ಸೇವೆಯನ್ನು ಮಾಡುವಲ್ಲಿ ಅವ್ರದ್ದು ಅವ್ರದ್ದೇ ಆದಂತ ರೀತಿ ಬಹಳ ಅದ್ಭುತವಾಗಿರುವಂತಹದ್ದು.
ಅನೇಕ ಜನರಿಗೆ ಮಕ್ಕಳಿಗೆ ಆ ಪ್ರಶಸ್ತಿಯನ್ನು ಕೊಡುವಂತಹದ್ದು, ಕ್ಯಾಶ್ ಪ್ರೈಸ್ ಅನ್ನು ಕೊಡುವಂತಹದ್ದು, ಅದರಲ್ಲೂ ಯಾರು ಪಾಲಕರು ಒಂದೇ ಮಗು ಹೊಂದಿರತಕ್ಕಂಥ ಮಕ್ಕಳಿಗೆ ಅನೇಕ ಏಕಪಾಲಕ, ಓ ಸಾರಿ ಸಾರಿ ಅಂತ ಮಕ್ಕಳಿಗೆ ಆ ಥರ ಕೊಡ್ತಕ್ಕಂಥ ಭಾವನೆ ಏನಿದೆಯಲ್ಲ, ಅದು ನಿಮ್ಮ ನಮ್ಮ ನಿಮ್ಮ ಕಾರ್ಯ ಏನಿದೆಯೋ ನಮ್ಮೆಲ್ರಿಗೂ ಒಂದು ನಮಗೂ ಶಾಸಕರಿಗೂ ಕೂಡ ಒಂದು ಮುಜುಗರ ತರತಕ್ಕಂಥ ಮಾಡ್ತಿದ್ರಿ. ನಿರಂತರವಾಗಿ ಮಾಡ್ತಕ್ಕಂಥ ಶಕ್ತಿ ಭಗವಂತ ನಮಗೂ ಕೊಡ್ಲಿ ಅನ್ನೋ ಮಾತನ್ನ ಹೇಳಕ್ಕೆ ಬಯಸ್ತೇನೆ ನಾನು.
ನಮ್ಮ ನಾಯಕರಾಗಿರುವಂತಹ ಭೀಮಣ್ಣ ನಾಯಕರವರೇ, ಅಧ್ಯಕ್ಷರು ಶಿಕ್ಷಕರ ವೇದಿಕೆ ಸಿದ್ದಾಪುರ ಎಂ ಕೆ ನಾಯಕರವರೇ, ಆಗುವ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ ಇವತ್ತು ನಾವು ಒಂದು ಮಾತನ್ನ ಹೇಳಿದ್ರು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದ್ರು, K S R T C bus ಅನ್ನು ಇವತ್ತು ಖರೀದಿ ಮಾಡಿದ್ರೆ ಅದರ ಆದಾಯ ತೋರಿಸ್ತದೆ, ಆದ್ರೆ ನಾವು ತಕ್ಷಣ ಆದಾಯವನ್ನ ತೋರಿಸ್ಲಿಕ್ಕೆ ಆಗಲ್ಲ ಅಂತೇಳಿ. ಅದಕ್ಕಿಂತಲೂ ಹೆಚ್ಚಾಗಿತ್ತು. ಯಾಕಂದ್ರೆ ಹರ ಒಲಿದರೆ ಗುರು ಕಾಯುವನು ಅಂತೇಳಿ ಮಾತಿದೆ. ದೇವ್ರಕ್ಕಿಂತಲೂ ಮಿಗಿಲಾದವರು ಗುರುಗಳು. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ತಮ್ಮ ಬದುಕನ್ನ ಕಟ್ಕೊಳ್ಬೇಕು, ಈ ಸಮಾಜದಲ್ಲಿ ಏನಾದ್ರೂ ನಾಲ್ಕು ಜನರಿಗೆ ಉಪಕಾರ ಮಾಡಬೇಕು ಅಥವಾ ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಆದ್ರೆ ಅದಕ್ಕೆ ಗುರುಗಳ ಕಾರಣ. ತಂದೆ ತಾಯಿ.
ವೇದಿಕೆ ಸಿದ್ದಾಪುರ ಈ ಒಂದು ಸಂಘಟನೆಯಿಂದ ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭದ ಉದ್ಘಾಟಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಭೀಮಣ್ಣ ನಾಯಕರವರೇ, ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಸಿದ್ದಾಪುರ ತಾಲೂಕಿನ ಯುವಕರ ಕಣ್ಮಣಿಗಳು, ಧೀಮಂತ ನಾಯಕರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಸಿದ್ದಾಪುರ ತಾಲೂಕಾ ಘಟಕದ ಅಧ್ಯಕ್ಷರಾದಂತಹ ನನ್ನ ಆತ್ಮೀಯರು ಆದಂತಹ ವಸಂತ ನಾಯ್ಕ ಮನ್ಮನೆಯವರೇ, ಎಂದೂ ಚಿಂತಿಸುವುದಿಲ್ಲ, ಬದಲಾಗಿ ಹೊಸ ಚಿಗುರಿನೊಂದಿಗೆ ಸಮೃದ್ಧವಾಗಿ ಕಂಗೊಳಿಸುತ್ತವೆ. ಹಾಗೆ ನಾವು ಸಹ ಬದುಕಿನಲ್ಲಿ ಕಳೆದು ಹೋದ ದಿನಗಳ ಬಗ್ಗೆ ಯೋಚಿಸದೆ ಹೇಗೆ ಬೆಳೆಯಬಲ್ಲೆವು ಎಂದು ಯೋಚಿಸೋಣ. ನಾಳೆ ನಮ್ಮದೇ ಎಂದು ಪ್ರತಿನಿತ್ಯಲೂ ಕಾರ್ಯಪ್ರವೃತ್ತರಾಗೋಣ ಎನ್ನುವ ಕಿವಿ ಮಾತನ್ನು ನಮ್ಮ ವೇದಿಕೆಯ ಎಲ್ಲ ನನ್ನ ಸ್ನೇಹಿತ ಸಹೋದರರಿಗೆ ಹೇಳುತ್ತಾ, ಈ ದೇಶವನ್ನ ರಕ್ಷಿಸುವಂತಹ ಕೆಲಸವನ್ನ ಸೈನಿಕರು ಮಾಡ್ತಾರೆ. ದೇಶಕ್ಕೆ ಅನ್ನವನ್ನು ರೈತರು ನೀಡುತ್ತಾರೆ. ನಮ್ಮ ನಿಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡಲಿಕ್ಕೆ ವೈದ್ಯರು, ನ್ಯಾಯವನ್ನು ಕೊಡಿಸಲಿಕ್ಕೆ ನ್ಯಾಯಾಧೀಶರು, ವಕೀಲರು, ಈ ದೇಶದ ಆಳ್ವಿಕೆಯನ್ನ ಅಧಿಕಾರಿಗಳು ಮತ್ತು ರಾಜಕೀಯ ವರ್ಗದವರು ನಡೆಸ್ತಾರೆ. ಆದರೆ ಇವರೆಲ್ಲರೂ ಕೂಡ ಶಿಕ್ಷಕರ ಗರಡಿಯಲ್ಲಿ ಬೆಳೆದವರು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಅವರವರ ಕಾರ್ಯಗಳು ಅತ್ಯಂತ ಶ್ರೇಷ್ಠವಾದರೂ ಕೂಡ ಶಿಕ್ಷಕ ವೃತ್ತಿ ಅನ್ನೋದು ಇವೆಲ್ಲಗಳಿಗಿಂತ ಮಿಗಿಲಾದಂತಹ ಅತ್ಯಂತ ಶ್ರೇಷ್ಠ ವೃತ್ತಿ ಎಂದು ನಾನಾದ್ರೂ ಕೂಡ ಭಾವಿಸ್ತಾ.
ಆತ್ಮೀಯರೇ, ಈ ಶುಭ ಸಂದರ್ಭದಲ್ಲಿ ಈ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರುವಂತಹ ಸನ್ಮಾನ್ಯ ಶಾಸಕರು ಶ್ರೀಯುತ ಭೀಮಣ್ಣ ಟಿ ನಾಯ್ಕ್ ಇವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನ ಸುಗಮಗೊಳಿಸಿದ್ದಾರೆ. ನಮ್ಮ ಸಂಘಟನೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಲ್ಲಿ ಒಬ್ಬರಾದಂತಹ ಶ್ರೀಯುತ ವಸಂತ್ ನಾಯ್ಕ್ ಸರ್ ಅವರು, ಸ್ನೇಹಿತರು, ಮಾರ್ಗದರ್ಶಕರು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ನಮಗೆಲ್ಲ ಶುಭ ಹಾರೈಸಿದ್ದಾರೆ. ಅವರಿಗೂ ನಮ್ಮ ಈ ವೇದಿಕೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಹಾಗೆಯೇ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀಯುತ ಎಂ ಎ ನಾಯ್ಕ್ ಸರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿದ್ದಾಪುರ ಅವರ ಹಿತ ನೋಡಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಗಳಾಗಿರುವಂತಹ ಶ್ರೀಯುತ ಜಿ ಜೆ ಹೆಗಡೆ ಸರ್ ಅವರನ್ನು ಸಹ ನಾನು ಈ ಒಂದು ವೇದಿಕೆ ಪರವಾಗಿ ಆತ್ಮೀಯವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶಿರ್ನಾಳ್ ಸರ್ ಅವರು ಹಾಗೂ ನಮ್ಮ ಎಂ ಎಸ್ ಹೆಗಡೆ ಸರ್ ಅವರು, ವಿ ಟಿ ಹೆಗಡೆ ಸರ್ ಅವರು, ಗಿಟಾ ಮೇಡಮ್ ಅವರು ವೇದಿಕೆಯಲ್ಲಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಪೂರ್ಣ ವಿರಾಮ ಇಡಲು ಬಯಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಸರ್ವರನ್ನ ಸ್ಮರಿಸಿ.